ಎಲ್ಲ ಸಂಡೇ ಎಂಜಾಯ್ ಮಾಡಿದ್ರಾ? ಸಂಡೇ ಎಂಜಾಯ್ ಮಾಡಿದ್ರಾ? ಇದು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಆದಷ್ಟು ಇಂಥ ಪ್ರೋಗ್ರಾಮ್ಗಳನ್ನು ಜಾಸ್ತಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಅನ್ಏಡೆಡ್ ಸ್ಕೂಲ್ಸಲ್ಲಿ ಇಂಥ ಪ್ರೋಗ್ರಾಮ್ ಕಡಿಮೆ. ಆದರೂ ನಮ್ಮ ಮಕ್ಕಳು ಕೂಡ ಎಲ್ಲ ರೀತಿಯಲ್ಲಿ ಕೂಡ, ಅಂದರೆ ಹಳ್ಳಿಯಿಂದ ಬಂದಿರೋರು, ಸಿಟಿಯಿಂದ ಬಂದಿರೋರು ಎಲ್ಲರೂ ಇದ್ದಾರೆ. ಈ ಕಾರ್ಯಕ್ರಮದಿಂದ ನೀವೇನು ಕಲಿತಾರಂದ್ರೆ, ಈ ನೀವು ಹಾಡುವಂಥ ಫಿಲಮ್ ಹಾಡುಗಳನ್ನ ಹಾಡ್ತೀರಾ, ಸಿನಿಮಾ ಹಾಡುಗಳನ್ನ, ಅದನ್ನ ಸುಮ್ಮನೆ ಹಾಡಿ ಎಷ್ಟು ಚೆನ್ನಾಗಿ ಗಟ್ ಮಾಡ್ತೀರಾ ಅಂದ್ರೆ ನೀವು ಪೋಯಮ್ಗಳು ಗಟ್ ಮಾಡೋಕ್ಕಾಗಲ್ಲ. ಅದನ್ನೇ ಆ ಪೋಯಮ್ಗಳನ್ನ ಅಥವಾ ಟೇಬಲ್ಸ್ಗಳನ್ನ ಹಾಡಿನ ಮುಖಾಂತರ ಮಾಡಿದ್ರೆ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಅನೇಕ ಜಾದುಗಳನ್ನು ಅಂದ್ರೆ ಮ್ಯಾಜಿಕ್ ಅನ್ನು ತೋರಿಸಿದ್ರು. ಆಮೇಲೆ ಇದು ಏನು ಪೋಯಮ್ಗಳನ್ನು ಯಾವ ರೀತಿಯಲ್ಲಿ ಹಾಡಬೇಕು, ಅವೆಲ್ಲ ಬಹಳಷ್ಟು ಸೊಗಸಾಗಿ ತೋರಿಸ್ಕೊಟ್ರು. ಇಂಥ ಪ್ರೋಗ್ರಾಮ್ಗಳು ಅವಾಗವಾಗ ಮಕ್ಕಳಿಗೆ ತೋರಿಸ್ತಾ ಇದ್ರೆ ಆ ಮಕ್ಕಳು ಕೂಡ ಇಂಥ ಪ್ರೋಗ್ರಾಮ್ಗಳಿಂದ ಬಹಳಷ್ಟು ಕಲಿತಾರೆ ಹಾಗೂ ಅವರಿಗೆ ಮನೋರಂಜನೆ ಕೂಡ ಸಿಗುತ್ತದೆ. ಯಾಕಂದ್ರೆ ಬರೇ ಮಕ್ಕಳು ಓದೋದು ಒಂದೇ ಅಲ್ಲ, ಓದಿನ ಜೊತೆ ಮನೋರಂಜನೆ ಕೂಡ ಬೇಕು. ಯಾಕಂದ್ರೆ ಅವ್ರಿಗೆ ಮೈಂಡಿಗೆ ಸ್ವಲ್ಪ ರಿಲೀಫ್ ಬೇಕು. ಹಂಗಾಗಿ ನೀವು ಎಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೀರಾ, ಆದ್ರೆ ಇಂಥ ಕಾರ್ಯಕ್ರಮಗಳು ನೋಡಲ್ಲ. ದಯವಿಟ್ಟು ಇಂಥ ಕಾರ್ಯಕ್ರಮಗಳನ್ನು ನೋಡಿ. Thank you.